ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ನಾವೆಲ್ಲರೂ ಹಾಲಿವುಡ್ನ ಜೇಮ್ಸ್ ಬಾಂಡ್ ಚಿತ್ರಗಳನ್ನು ನೋಡಿರ್ತೀವಿ. ಅದರಲ್ಲಿ ಹೀರೋ ನೋಡಿ ನಾವೆಲ್ಲ ವಾಹ್ ಯಾಕೆ ಹಿಂಗಾಗಬಾರ್ದು ಅಂತ ಅಂದುಕೊಂಡಿರ್ತೀವಿ. ಆದರೆ ನಮ್ಮ ಮಧ್ಯೆ ಇರೋ ಒಂದಷ್ಟು ನಿಜವಾದ ಜೇಮ್ಸ್ ಬಾಂಡ್ಗಳನ್ನು ನಾವು ನೋಡೋದನ್ನೇ ಮರ್ತಿರ್ತೀವಿ. ಆಮೇಲೆ ಅಯ್ಯೋ ಇದೆಲ್ಲ ಸಿನಿಮಾದಲ್ಲಿ ಮಾತ್ರ ಸಾಧ್ಯ, ನಿಜ ಜೀವನದಲ್ಲಿ ಇದೆಲ್ಲ ಆಗುತ್ತಾ ಅಂತ ನಾವು ಅಂದುಕೊಳ್ತೀವಿ. ಆದರೆ ಇಂತಹ ಒಬ್ಬ ನಿಜವಾದ ಜೇಮ್ಸ್ ಬಾಂಡ್ ನಮ್ಮ ಭಾರತದಲ್ಲಿ ಇದ್ದಾರೆ. ಅವರು ಈಗಲೂ ನಮ್ಮ ಮುಂದೆ ಇದ್ದಾರೆ ಅಂದರೆ ನಂಬ್ತೀರಾ? ಖಂಡಿತ ನಂಬಲೇಬೇಕು. ಅವರೇ ನಮ್ಮ ಭಾರತದ ಜೇಮ್ಸ್ ಬಾಂಡ್ ajit doval. ಇವರು ಮೂಲತಃ ಒಬ್ಬ I P S ಅಧಿಕಾರಿ. ಆದರೆ ಇವರು ಆಗಿದ್ದು ಮಾತ್ರ ಗೂಢಚಾರಿ, ಅಂದ್ರೆ ಸ್ಪೈ. ಈಗ ನಮ್ಮ ದೇಶದ ಭದ್ರತಾ ಸಲಹೆಗಾರ. ಮೊನ್ನೆ ಮುಗಿದ operation sindoor ಅಲ್ಲೂ ದೊಡ್ಡ ಪಾತ್ರವನ್ನು ವಹಿಸಿದ್ರು. ಇವರನ್ನ ಪಾಕಿಸ್ತಾನದಲ್ಲಿ ಅಜಿತ್ ಡೆವಿಲ್ ಅಂತ ಕರೀತಾರೆ. ನಿಜ, ಪಾಕಿಸ್ತಾನದ ಭಯೋತ್ಪಾದಕರ ಪಾಲಿಗೆ ಇವರು ಡೆವಿಲ್. ಹಾಗಾದ್ರೆ ajit doval ಅವರ ಸಾಹಸಮಯ ಜೀವನದ ಕಥೆಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ajit doval ಭಾರತದ ಐದನೇ ರಾಷ್ಟ್ರೀಯ ಭದ್ರತಾ ಸಲಹೆಗಾರರು. ಇವರು ಜನವರಿ ಇಪ್ಪತ್ತು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಉತ್ತರಾಖಂಡದಲ್ಲಿ ಜನಿಸಿದ್ರು. ಇವರ ತಂದೆ ಮೇಜರ್ ಜಿ ಎನ್ ದೋವಲ್ ಭಾರತೀಯ ಸೇನೆ ಅಧಿಕಾರಿಯಾಗಿದ್ರು. ದೋವಲ್ ಅವರು ರಾಜಸ್ಥಾನದ ಅಜ್ಮೀರ್ನ ಕಿಂಗ್ಸ್ ಜಾರ್ಜ್ ಇಂಡಿಯನ್ ಮಿಲಿಟರಿ ಸ್ಕೂಲ್ನಲ್ಲಿ ಶಿಕ್ಷಣವನ್ನು ಪಡೀತಾರೆ. ನಂತರ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಆಗ್ರಾ ಯೂನಿವರ್ಸಿಟಿಯಿಂದ ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಳ್ತಾರೆ. ನಂತರ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕೇರಳ ಕೇಡರ್ಗೆ I P S ಅಧಿಕಾರಿಯಾಗಿ ನೇಮಕ ಆಗ್ತಾರೆ. ಆದರೆ ಇದ್ದಕ್ಕಿದ್ದ ಹಾಗೆ I P S ಹುದ್ದೆಯನ್ನ ತ್ಯಜಿಸಿ ಎಲ್ಲರಿಗೂ ಅಚ್ಚರಿಯನ್ನು ಉಂಟು ಮಾಡ್ತಾರೆ. ಸೈಲೆಂಟ್ ಆಗಿ ಭಾರತದ ಗುಪ್ತಚರ ಇಲಾಖೆಯನ್ನ ಸೇರಿಕೊಳ್ತಾರೆ. ಗೂಢಚಾರರಾಗಿ ಪರಿವರ್ತನೆ ಆಗ್ತಾರೆ. ಗೂಢಚಾರಿಯಾಗಿ ಮೊದಲು ಹೋಗಿದ್ದೆ ನಮ್ಮ ಶತ್ರು ದೇಶ, ಪಾಪಿಗಳೇ ತುಂಬಿಕೊಂಡು ಭಯೋತ್ಪಾದನೆ ತಾಂಡವಾಡ್ತಾ ಇರೋ ದೇಶ ಪಾಕಿಸ್ತಾನಕ್ಕೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ indira gandhi ಪ್ರಧಾನಿಯಾಗಿದ್ದಾಗ ಭಾರತ ಅಣು ಪರೀಕ್ಷೆಯನ್ನ ಮಾಡುತ್ತೆ. ಅದಾದ ನಂತರ ಪಾಕಿಸ್ತಾನ ಕೂಡ ಭಾರತ ಅಣು ಪರೀಕ್ಷೆಯನ್ನ ಮಾಡಿದೆ, ನಾವ್ಯಾಕೆ ಮಾಡಬಾರ್ದು ಅಂತ ಅಣು ಪರೀಕ್ಷೆಯನ್ನ ಮಾಡೋಕೆ ಕೈ ಹಾಕತ್ತೆ. ಆಗ ಅಣುವಸ್ತ್ರ ಕಾರ್ಯಕ್ರಮವನ್ನು ತಡೆಯೋಕೆ ಹೋಗಿದ್ದೆ ಡೆವಿಲ್ ajit doval. ಇವರನ್ನ ಆಗ ಪ್ರಧಾನಿಯಾಗಿದ್ದ indira gandhi ಕಳಿಸಿದ್ರು. ಪಾಕಿಸ್ತಾನದಲ್ಲಿ ಒಬ್ಬ ಭಿಕ್ಷುಕನ ರೀತಿ ಏಳು ವರ್ಷಗಳು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ರು. ಪಾಕಿಸ್ತಾನದ ಕಹುಟಾ ಪ್ರಾಂತ್ಯದಲ್ಲಿರೋ ಖಾನ್ ರಿಸರ್ಚ್ ಸೆಂಟರ್ ಅಲ್ಲಿ ನ್ಯೂಕ್ಲಿಯರ್ ರಿಸರ್ಚ್ಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳು ಮತ್ತು ಬೆಳವಣಿಗೆಗಳು ನಡೀತಾ ಇದ್ವು. ಪಾಕಿಸ್ತಾನದ ಆವತ್ತಿನ ಅಣ್ವಸ್ತ್ರ ಕಾರ್ಯಕ್ರಮದ ರೂವಾರಿ ಅಬ್ದುಲ್ ಖಾದಿರ್ ಖಾನ್ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ ವಿಜ್ಞಾನಿಗಳು ಹೇರ್ ಕಟಿಂಗ್ ಮಾಡಿಸ್ತಾ ಇದ್ದ ಸಲೂನ್ಗೆ ಹೋಗಿ ajit doval ಆ ಕೂದಲಿನ ಸ್ಯಾಂಪಲ್ಗಳನ್ನ ಭಾರತಕ್ಕೆ ಕಳಿಸ್ತಾ ಇದ್ರು. ಆ ಕೂದಲು ಯಾಕ್ರಿ ಬೇಕಿತ್ತು ಅಂತ ಕೆಲವರಿಗೆ ಅನ್ನಿಸಬಹುದು. ಆದ್ರೆ ನ್ಯೂಕ್ಲಿಯರ್ ರಿಸರ್ಚ್ ನಡೀತಾ ಇದ್ದ ಸೆಂಟರ್ ಒಳಗೆ ಹೋಗೋಕೆಂತೂ ಸಾಧ್ಯ ಇರಲಿಲ್ಲ. ಅಲ್ಲಿ ನಡೀತಾ ಇದ್ದ ನ್ಯೂಕ್ಲಿಯರ್ ಪ್ರಯೋಗದ ವಿಕಿರಣದ ಅಂಶಗಳು ವಿಜ್ಞಾನಿಗಳ ತಲೆ ಕೂದಲಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಆ ಕೂದಲನ್ನ ಕಲೆ ಹಾಕ್ತಾ ಇದ್ರು. ಅದರಿಂದಲೇ ಪತ್ತೆಯನ್ನ ಮಾಡಿ ಪಾಕಿಸ್ತಾನದ ನ್ಯೂಕ್ಲಿಯರ್ ಕಾರ್ಯಕ್ರಮವನ್ನ ತಡೆದ್ರು.
ಅದನ್ನ ಆಗ ತಡೆದ ಕ್ರೆಡಿಟ್ ajit doval ಅವರಿಗೆ ಸಲ್ಲಬೇಕು. ಇನ್ನು ಗೂಢಚಾರಿಗಳ ಬದುಕು ಅಂದ್ರೆ ಅಲ್ಲಿ ಕೇವಲ ಗೆಲುವು ಮಾತ್ರ ಇರಲ್ಲ, ಸೋಲುಗಳು ಬಹಳಷ್ಟು ಇರುತ್ತವೆ, ಹಿನ್ನಡೆಗಳು ಇರುತ್ತವೆ. ಅದೆಲ್ಲಕ್ಕಿಂತ ಶತ್ರುಗಳ ಕೈಗೆ ಸಿಕ್ಕಿಬಿದ್ರೆ ಪ್ರಾಣವನ್ನು ಕಳೆದುಕೊಳ್ಳಬೇಕಾಗತ್ತೆ. ಇಂಥದ್ದೇ ಘಟನೆಯ ಬಗ್ಗೆ ajit doval ಅವರು ಕಾರ್ಯಕ್ರಮವೊಂದರಲ್ಲಿ ಹೇಳಿಕೊಂಡಿದ್ರು. ಆಗ ಲಾಹೋರ್ನಲ್ಲಿ ಗೂಢಚಾರಿಕೆಯನ್ನ ಮಾಡ್ತಾ ಇದ್ರು. ಅಲ್ಲಿ ಸ್ಥಳೀಯ ಮುಸ್ಲಿಮರಂತೆ ವೇಷವನ್ನು ಧರಿಸಿ ಮಾರುಕಟ್ಟೆಗಳಿಗೆ ಹೋಗ್ತಾ ಇದ್ರು, ಮಸೀದಿಗಳಲ್ಲಿ ನಮಾಜ್ ಮಾಡಕ್ಕೆ ಹೋಗ್ತಾ ಇದ್ರು. ಆಗ ಒಬ್ಬ ವ್ಯಕ್ತಿ ಬಿಳಿ ಗಡ್ಡವನ್ನ ಬಿಟ್ಟು ಕೂತ್ಕೊಂಡಿದ್ದವನು ಕರೀತಾನೆ. ಅವನ್ಯಾರೋ ಮುದುಕ ಸುಮ್ಮನೆ ಕರಿತಾ ಇದ್ದಾನೆ ಅಂತ ಅಲ್ಲಿಗೆ ಹೋಗ್ತಾರೆ. ಆಗ ವೃದ್ಧ ಕೇಳಿದ್ದು, ನೀನು ಹಿಂದೂನಾ ಅಂತ. ಆಗ ದೋವಲ್ ಹಿಂದೂ ಅಲ್ಲ ಅಂತಾರೆ. ಆದ್ರೆ ಹೇಳಿ ಕೇಳಿ ಪಾಕಿಸ್ತಾನದಲ್ಲಿರೋರು ಬಿಡ್ತಾರಾ? ದೋವಲ್ ಕೈಯನ್ನ ಹಿಡ್ಕೊಂಡು ಅವನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲೂ ಮತ್ತೆ ಕೇಳ್ತಾನೆ, ನೀನು ಹಿಂದೂ ಅಲ್ವಾ, ನಿಜ ಹೇಳು ಅಂತ. ಆಗ ದೋವಲ್ ಪದೇ ಪದೇ ಯಾಕೆ ಅದನ್ನೇ ಕೇಳ್ತಾ ಇದ್ದೀರಾ ಅಂತ ಆ ಮುದುಕನನ್ನ ಕೇಳ್ತಾನೆ. ಆಗ ವೃದ್ಧ ಕೊಟ್ಟ ಉತ್ತರಕ್ಕೆ ದೋವಲ್ ಶಾಕ್ ಆಗಿದ್ರು. ಆಗ ವೃದ್ಧ ಹೇಳ್ತಾನೆ, ನಿನ್ನ ಕಿವಿಯಲ್ಲಿ ಒಂದು ತೂತು ಇದೆ, ಇದನ್ನ ಮುಸ್ಲಿಮರು ಮಾಡಿಸಲ್ಲ, ಹಿಂದೂಗಳು ಮಾತ್ರ ಕಿವಿಯನ್ನ ಚುಚ್ಚಿಸ್ತಾರೆ ಅಂತ. ಆಗ ದೋವಲ್ ಅವರು, ಇಲ್ಲ ನಾನು ಕನ್ವರ್ಟ್ ಆಗಿದ್ದೀನಿ ಅಂದ್ರು. ಆ ಮುದುಕ ಕೇಳೋದೇ ಇಲ್ಲ, ನೀನು ಯಾವುದೇ ಕಾರಣಕ್ಕೂ ಮುಸಲ್ಮಾನ ಆಗೋಕೆ ಸಾಧ್ಯನೇ ಇಲ್ಲ ಅಂತಾನೆ. ದೋವಲ್, ನೀವು ಇದನ್ನೆಲ್ಲ ಹೇಗೆ ಗಮನ ಇಟ್ಟು ನೋಡಿದ್ರಿ, ಇದೆಲ್ಲ ನಿಮಗೆ ಹೇಗೆ ಗೊತ್ತು ಅಂದಾಗ ಆ ಮುದುಕ ಹೇಳ್ತಾನೆ, ಯಾಕಂದ್ರೆ ನಾನು ಕೂಡ ಹಿಂದೂ ಅನ್ನೋ ಸತ್ಯವನ್ನ ಹೇಳಿಕೊಳ್ತಾನೆ. ಜೊತೆಗೆ ಇಲ್ಲಿನ ಮುಸ್ಲಿಮರು ನನ್ನ ಕುಟುಂಬವನ್ನ ಕೊಂದು ಹಾಕಿದ್ರು, ಜೀವನ ಮಾಡೋಕೆ ನಾನು ಮುಸ್ಲಿಂ ತರ ವೇಷವನ್ನ ಹಾಕಿದ್ದೀನಿ, ಭಿಕ್ಷೆಯನ್ನ ಬೇಡಿ ಜೀವನ ಮಾಡ್ತಾ ಇದ್ದೀನಿ ಅನ್ನೋದನ್ನ. ಆ ದಿನ ಮುದುಕ ಕರೆದುಕೊಂಡು ಹೋಗ್ಲಿಲ್ಲ ಅಂದ್ರೆ ajit doval ಸಿಕ್ಕಿ ಹಾಕಿಕೊಳ್ತಾ ಇದ್ರೋ ಏನೋ ಗೊತ್ತಿಲ್ಲ. ಆ ಘಟನೆ ಆದ್ಮೇಲೆ ajit doval ಕಿವಿಯನ್ನ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ತಾರೆ. ಹೀಗೆ ಸುಮಾರು ಏಳು ವರ್ಷ ಪಾಕಿಸ್ತಾನದಲ್ಲಿ ಗೂಢಚಾರಿಕೆಯನ್ನ ಮಾಡ್ತಾ ಭಾರತಕ್ಕೆ ಬೇಕಾದ ಮಾಹಿತಿಗಳನ್ನ ಕಲೆ ಹಾಕಿ ಕೊಡ್ತಾ ಇದ್ರು. ಗೆಳೆಯರೇ, ajit doval ಭಾರತದ ಮುಖ್ಯವಾಹಿನಿಯಲ್ಲಿ ಕಾಣಿಸಿಕೊಂಡಿದ್ದು ಆಪರೇಷನ್ ಬ್ಲ್ಯಾಕ್ ಥಂಡರ್ನಲ್ಲೇ. ಅದು ಸಾವಿರದ ಒಂಬೈನೂರ ಎಂಬತ್ತಾರು, ಸುಮಾರು ಮೂವತ್ತೊಂಬತ್ತು ವರ್ಷಗಳ ಹಿಂದೆ. ಆಗ ಸಿಖ್ ಪ್ರತ್ಯೇಕ ದೇಶಕ್ಕಾಗಿ ಖಲಿಸ್ತಾನಿ ಚಳುವಳಿಯ ಕೂಗು ಹಿಂಸಾಚಾರಕ್ಕೆ ತಿರುಗಿತ್ತು. ಇದಕ್ಕೆ ಕಾರಣ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಡೆದ ಸಿಖ್ ನರಮೇಧ. ಇದು ನಡೆದದ್ದು indira gandhi ಹತ್ಯೆಯ ನಂತರ. ಈ ನರಮೇಧವನ್ನ ಆಗಿನ ಪ್ರಧಾನಿ rajiv gandhi ಮಾಡಿಸಿದ್ರು. ಇನ್ನು ಇದೇ ಖಲಿಸ್ತಾನಿ ಚಳುವಳಿಗೆ ಪಾಕಿಸ್ತಾನದ ಬೆಂಬಲ ಇತ್ತು. ಇಲ್ಲಿ ಪಾಕಿಗಳು ಬೆಂಬಲ ಕೊಡೋಕೆ ಕಾರಣ ಬಾಂಗ್ಲಾವನ್ನ ಪ್ರತ್ಯೇಕ ಮಾಡಿದ್ರು ಅನ್ನೋ ದ್ವೇಷ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅಮೃತ್ಸರದ ಗೋಲ್ಡನ್ ಟೆಂಪಲ್ ಖಲಿಸ್ತಾನಿಗಳ ಕೈವಶ ಆಗಿತ್ತು. ಅಲ್ಲೇ ಖಲಿಸ್ತಾನಿಗಳು ಬೀಡನ್ನ ಬಿಟ್ಟಿದ್ರು. ಅವರನ್ನ ಹೊರಗೆ ತರೋದು ಹೇಗೆ ಅನ್ನೋ ತಲೆನೋವು ಭಾರತ ಸರ್ಕಾರಕ್ಕೆ ಬಂದಿತ್ತು. ಆಗ ಮತ್ತೊಮ್ಮೆ ಆಪತ್ ಬಾಂಧವರಾಗಿ ಬಂದಿದ್ದು ಇದೇ ajit doval. ಒಬ್ಬ ಸೈಕಲ್ ರಿಕ್ಷಾ ಚಾಲಕನ ವೇಷವನ್ನು ಧರಿಸಿ ಗೋಲ್ಡನ್ ಟೆಂಪಲ್ ಗುರುದ್ವಾರದ ಹೊರಗಡೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುತ್ತಾಡ್ತಾ ಇರ್ತಾರೆ. ಆಗ ಖಲಿಸ್ತಾನಿ ಭಯೋತ್ಪಾದಕ ಹಿಡ್ಕೊಂಡು ನೀನ್ಯಾರೋ ಅಂತ ಕೇಳ್ತಾನೆ. ಆಗ ajit doval ನಾನು ಪಾಕಿಸ್ತಾನದ I S I agent ಅಂತ ಹೇಳ್ತಾರೆ. ಹೇಗೂ ಪಾಕಿಸ್ತಾನ ಖಲಿಸ್ತಾನಕ್ಕೆ ಬೆಂಬಲವನ್ನು ನೀಡ್ತಾ ಇದೆ ಅನ್ನೋದು ಗೊತ್ತಿದ್ದ ಭಯೋತ್ಪಾದಕ ದೋವಲ್ ಅವರನ್ನ ಒಳಗೆ ಕಳಿಸ್ತಾನೆ. ಆದ್ರೆ ಒಳಗೆ ಸೇರ್ಕೊಂಡ ದೋವಲ್ ಗೋಲ್ಡನ್ ಟೆಂಪಲ್ ಒಳಗಿದ್ದ ಖಲಿಸ್ತಾನಿ ಭಯೋತ್ಪಾದಕರ ನಂಬಿಕೆಯನ್ನ ಗಳಿಸಿಕೊಳ್ತಾರೆ. ನಂತರ ಅಲ್ಲೇ ಇದ್ದ ಖಲಿಸ್ತಾನಿಗಳ ನಡುವೆಯೇ ಅಪನಂಬಿಕೆಗಳು ಬರೋ ತರ ಮಾಡ್ತಾರೆ. ಗೋಲ್ಡನ್ ಟೆಂಪಲ್ ಹೊರಗಿದ್ದ ಭಾರತೀಯ ಸೇನೆ ಗುರುದ್ವಾರದ ಒಳಗೆ ಬರ್ತಾ ಇದ್ದ ನೀರನ್ನ ನಿಲ್ಲಿಸುತ್ತೆ. ಇದೆಲ್ಲದರ ಮಧ್ಯೆ ಭಯವನ್ನ ಹುಟ್ಟಿಸೋ ಕೆಲಸವನ್ನ ದೋವಲ್ ಮಾಡ್ತಾರೆ. ಕೊನೆಗೆ ಈ ಕಾರ್ಯಾಚರಣೆಯಲ್ಲಿ ಖಲಿಸ್ತಾನಿ ಭಯೋತ್ಪಾದಕರು ಸರೆಂಡರ್ ಆಗ್ತಾರೆ. ಇಲ್ಲಿ ಚಾಣಾಕ್ಷನ ಕೆಲಸವನ್ನ ಮಾಡಿದ್ದು ajit doval. ಇದರ ಯಶಸ್ಸು ಕೂಡ ಅವರಿಗೆ ಸಲ್ಲುತ್ತೆ. ಇದೇ ajit doval ಎರಡ್ ಸಾವಿರದ ಐದರಲ್ಲಿ ಭಾರತದ ಇಂಟೆಲಿಜೆನ್ಸ್ ಬ್ಯೂರೋದ ನಿರ್ದೇಶಕರಾಗಿ ನಿವೃತ್ತಿಯನ್ನು ಪಡೀತಾರೆ. ಅಲ್ಲಿಗೆ ಒಬ್ಬ ದೈತ್ಯ ಗೂಢಚಾರ್ಯ ಸೇವೆ ಮುಗಿದೇ ಹೋಯಿತು ಅಂತ ಎಲ್ಲರೂ ಅಂದುಕೊಳ್ತಾರೆ. ಭಾರತಕ್ಕಾಗಿ ಪಾಕಿಸ್ತಾನದ ನೆಲದಲ್ಲಿ ಪ್ರಾಣವನ್ನು ಒತ್ತೆ ಇಟ್ಟು ಗೂಢಚಾರಿಕೆಯನ್ನ ಮಾಡಿದ್ದ ajit doval ಮೇಲೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಅಂದಿನ ಯು ಪಿ ಎ ಸರ್ಕಾರ ಕಣ್ಣನ್ನು ಇಡೋಕೆ ಆದೇಶವನ್ನ ಮಾಡುತ್ತೆ. ಯಾಕಂದ್ರೆ ಆಗ ನಡೀತಾ ಇದ್ದ ಅಣ್ಣಾ ಹಜಾರೆ ಮತ್ತು ರಾಮದೇವ್ ಅವರ ಪ್ರತಿಭಟನೆಗೆ ಇವರೇ ಸೂತ್ರಧಾರ ಅಂತ ಕಾಂಗ್ರೆಸ್ ಸರ್ಕಾರ ದೋವಲ್ ಅವರ ಮೇಲೆ ಗೂಢಚಾರಿಕೆಯನ್ನ ನಡೆಸುತ್ತೆ. ಇದೆಂತಹ ಕರ್ಮ ನೋಡ್ರಿ. ಈ ಕಾಂಗ್ರೆಸ್ಸಿಗರ ಕಥೆಯನ್ನ ಕೇಳ್ತಾ ಇದ್ರೆ ನಗಬೇಕೋ ಅಳಬೇಕೋ ಗೊತ್ತಿಲ್ಲ. ಈ ಕಾಂಗ್ರೆಸ್ಸಿಗರ ಕತೆ ತಾನು ಕಳ್ಳ ಪರರ್ನಂಬ ಅನ್ನೋ ತರ. ಇವರೇ ದೇಶದ್ರೋಹಿಗಳು, ಆದ್ರೆ ದೇಶಕ್ಕಾಗಿ ದುಡಿದವರ ಮೇಲೆ ಅನುಮಾನವನ್ನ ಪಡೋದು. ಅಲ್ಲಿ ನಡೀತಾ ಇದ್ದದ್ದು ಒಂದು ಕಡೆ ದೇಶಭಕ್ತಿಯ ಹೋರಾಟ, ಮತ್ತೊಂದು ಕಡೆ ಕಾಂಗ್ರೆಸ್ನ ರಾಜಕೀಯ. ಇದೆಲ್ಲ ಆದ ನಂತರ ಕುಟುಂಬ ಮತ್ತು ಸಮಾಜ ಸೇವೆ ಅಂದುಕೊಂಡಿದ್ದ ajit doval ಅವರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಕರೆ ಬರುತ್ತೆ. ಅಲ್ಲಿ ಕರೆಯನ್ನ ಮಾಡಿದ್ದು ಆಗ ತಾನೇ ಪ್ರಧಾನಿಯಾಗಿದ್ದ narendra modi. ಅದಾದ ನಂತರ ನಡೆದಿರೋದೆಲ್ಲವೂ ಇತಿಹಾಸ. ಅದನ್ನ ನಾವುಗಳು ನೋಡ್ತಾನೆ ಇದ್ದೀವಿ. ಗೂಢಚಾರಿಯಾಗಿ ಕೆಲಸ ಮಾಡಿ ಐ ಬಿಯಲ್ಲಿ ನಿವೃತ್ತಿಯಾಗಿದ್ದ ಇವರಿಗೆ ಮೋದಿ ಅವರು ಕೊಟ್ಟಿದ್ದು ಮಹತ್ವದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಹುದ್ದೆ, ಅಂದ್ರೆ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್. ಗೆಳೆಯರೆ, ಭದ್ರತಾ ಸಲಹೆಗಾರ ಕೆಲಸ ಏನು ಅನ್ನೋದು ನಮ್ಮಲ್ಲಿ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಆದ್ರೆ ಅದಕ್ಕೆ ಮೊದಲು ಉತ್ತರ ಸಿಗೋದು ಇರಾಕ್ ಕಾರ್ಯಾಚರಣೆ. ಇರಾಕ್ನಿಂದ ಭಾರತದ ನಲವತ್ತಾರು ನರ್ಸ್ಗಳನ್ನ ಐಸಿಸ್ ಭಯೋತ್ಪಾದಕರ ಕಪಿಮುಷ್ಟಿಯಿಂದ ಪಾರೆ ಮಾಡಿದ್ದು ಇದೇ ajit doval. ಇನ್ನು ಎರಡ್ ಸಾವಿರದ ಹದಿನಾಲ್ಕರ ನಂತರ ಪಾಕಿಸ್ತಾನದ ಬಗ್ಗೆ ಭಾರತದ ಧೋರಣೆ ಬದಲಾಗಿದ್ದು ನಮಗೆಲ್ಲ ಗೊತ್ತೇ ಇದೆ. ಆದರೆ ಇಡೀ ವಿಶ್ವಕ್ಕೆ ಮತ್ತು ಪಾಕಿಸ್ತಾನಕ್ಕೆ ಗೊತ್ತಾಗಿದ್ದು ಮಾತ್ರ ಎರಡ್ ಸಾವಿರದ ಹದಿನಾರರಲ್ಲಿ. ನಿಜ, ಎರಡ್ ಸಾವಿರದ ಹದಿನಾರು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು pakistan ಜಮ್ಮು ಕಾಶ್ಮೀರದಲ್ಲಿ ಮಾಡಿದ್ದ ಉರಿ ದಾಳಿ. ಈ ದಾಳಿಯಲ್ಲಿ ಹತ್ತೊಂಬತ್ತು ಸೈನಿಕರನ್ನ ಪಾಕ್ ಭಯೋತ್ಪಾದಕರು ಹತ್ಯೆ ಮಾಡ್ತಾರೆ, ಮೂವತ್ತು ಯೋಧರು ಗಾಯಗೊಳ್ತಾರೆ. ಅಷ್ಟೊತ್ತಿಗಾಗಲೇ ಭಾರತ ಬದಲಾಗಿರುತ್ತೆ. ಕೂತ್ಕೊಂಡು ಟೇಬಲ್ ಮೇಲೆ ಮಾತಾಡೋಣ ಬನ್ನಿ ಅಂತ ಕರೆಯೋ ಸರ್ಕಾರ ಅಲ್ಲಿರ್ಲಿಲ್ಲ. ಆಗ ಅದು ಪಾಕಿಸ್ತಾನಕ್ಕೆ ಗೊತ್ತಾಗತ್ತೆ. ಅದು ಗೊತ್ತಾಗಿದ್ದು ಅದೇ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ನಡೆದ ಸರ್ಜಿಕಲ್ ಸ್ಟ್ರೈಕ್. ಇದರ ಬಗ್ಗೆ ajit doval ಕಾರ್ಯಕ್ರಮವೊಂದರಲ್ಲಿ ಮಾತಾಡ್ತಾ, ಭಾರತ ಇಲ್ಲಿಯವರೆಗೂ ರಕ್ಷಣಾತ್ಮಕ ಆಟವನ್ನು ಆಡ್ತಾ ಇತ್ತು, ಆದರೆ ಇದರಿಂದ ಕೆಲಸ ಆಗಲ್ಲ, ಹಾಗಾಗಿ ಭಾರತ ರಕ್ಷಣೆ ಜೊತೆಗೆ ಆಕ್ರಮಣವನ್ನು ರೂಢಿಸಿಕೊಳ್ಳಬೇಕಾಗತ್ತೆ ಅಂತ ಹೇಳ್ತಾರೆ. ajit doval ಎರಡ್ ಸಾವಿರದ ಹದಿನಾರರಲ್ಲಿ ಮಾಡಿದ್ದು ಇದೇ ಕೆಲಸ. ಆದ್ರಿಂದ pakistan ಮೊದಲು ನೋಡಿರದ ಭಾರತವನ್ನು ನೋಡುತ್ತೆ, ರಾತ್ರೋ ರಾತ್ರಿ ಉಗ್ರ ತರಬೇತಿ ಶಿಬಿರಗಳನ್ನು ಧ್ವಂಸ ಮಾಡಿ ಬರುತ್ತೆ. ಇದರ ಹಿಂದೆ ಇದ್ದದ್ದು ಮತ್ತೊಮ್ಮೆ ಇದೇ ajit doval. ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವೈಮಾನಿಕ ದಾಳಿಯ ಹಿಂದೆ ಇದ್ದದ್ದು ajit doval ಅವರೇ. ಅಲ್ಲಿ ನಮ್ಮ ವಿಂಗ್ ಕಮಾಂಡರ್ ಅಭಿನಂದನ್ ಪಾಕಿಸ್ತಾನದ ಸೇನೆಗೆ ಸೆರೆ ಸಿಕ್ಕಿದ್ರು. ಆಗ ದ್ವಿಪಕ್ಷೀಯ ಮಾತುಕತೆಯನ್ನು ನಡೆಸಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಭಿನಂದನ್ ಅವರನ್ನ ಕರೆತಂದದ್ದು ಇದೇ ajit doval. ಆದ್ರೆ ಅಲ್ಲಿ ಅಭಿನಂದನ್ ಅವರನ್ನ pakistan ಬಿಟ್ಟಿದ್ದು ಶಾಂತಿಯಿಂದ ಅಂತನೋ ಇನ್ನೇನೋ ಅಂತ ಅಲ್ಲ. ಅವತ್ತು ಅಭಿನಂದನ್ ಅವರನ್ನ ಬಿಡದೇ ಇದ್ದಿದ್ರೆ ಭಾರತ ರಾತ್ರಿ ಒಂಬತ್ತು ಗಂಟೆಗೆ ದಾಳಿಯನ್ನ ಮಾಡುತ್ತೆ ಅನ್ನೋದನ್ನ ಪಾಕಿಸ್ತಾನದ ಆಗಿನ ರಕ್ಷಣಾ ಸಚಿವ ಹಣೆಯಲ್ಲಿ ಬೆವರ್ತಾ ಹೇಳ್ತಾ ಇದ್ದ.
ಆ ರಕ್ಷಣಾ ಸಚಿವನೇ ಈ ಮಾತನ್ನ ಹೇಳ್ತಾನೆ. ಅಲ್ಲಿ ಈ ಮಾತನ್ನ ಹೇಳಿದ್ದು ಇದೇ ajit doval ಅವರಿಗೆ. ಈಗ ಮತ್ತೆ operation sindoor ಹಿಂದೆ ಮತ್ತೊಮ್ಮೆ ಇರೋದು ಇದೇ ajit doval. ಜಮ್ಮು ಕಾಶ್ಮೀರದಲ್ಲಿ ನಡೆಯೋ ಪ್ರತಿ ಕಾರ್ಯಾಚರಣೆ ಹಿಂದೆ ಕಾಣಿಸದ ರೀತಿ ನಿಂತಿರೋದು, ಚೈನಾ ವಿರುದ್ಧ ಸೇನೆ ಆಕ್ಷನ್ ತಗೊಳ್ಳೋವಾಗ ಎಲ್ಲದರ ಹಿಂದೆ ಇರೋದು ajit doval ಅವರೇ. ಹಾಗಾಗಿ ಪಾಕಿಸ್ತಾನದ ಸೇನೆ, ಉಗ್ರರು, ಅಲ್ಲಿನ ಸರ್ಕಾರ ಇವರನ್ನ ಅಜಿತ್ ಡೆವಿಲ್ ಅಂತಾನೆ ಕರೆಯುತ್ತೆ. ಇದಕ್ಕಾಗಿ ajit doval ಅವರಿಗೆ ಶೌರ್ಯ ಪ್ರಶಸ್ತಿ, ಪೊಲೀಸ್ ಮೆಡಲ್, ರಾಷ್ಟ್ರಪತಿಗಳ ಪದಕ, ಹೀಗೆ ಬಹಳಷ್ಟು ಪ್ರಶಸ್ತಿಗಳು ಸಿಕ್ಕಿವೆ. ajit doval ಅವರ ಬಗ್ಗೆ, ಅವರ ಶೌರ್ಯದ ಬಗ್ಗೆ ನಿಮ್ಗೇನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ ajit doval ಅವರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.